ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಂಡ್ಯ ಹಾಗೂ ಮಹಿಳಾ ಸರ್ಕಾರಿ ಕಾಲೇಜು ಮದ್ದೂರು ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಸಾಧಕಿಯರಿಗೆ ಸನ್ಮಾನ ಕಾರ್ಯಕ್ರಮ ಮದ್ದೂರಿನಲ್ಲಿ ಜರುಗಿತು. ಪ್ರಖ್ಯಾತ ಲೇಖಕಿ ಡಾಕ್ಟರ್ ವಸುಂಧರಾ ಭೂಪತಿರವರು ಉದ್ಘಾಟಿಸಿದರು. ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಮಾಜಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಶ್ರೀಮತಿ ಸಿಆರ್ ವಿನುತಾ ಉದಯ್, ಕೆಬಿ ನಾರಾಯಣ, ಪ್ರಾಂಶುಪಾಲರಾದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಹರ್ಷ ವಿ ಪಣೆದೊಡ್ಡಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ಎಲ್ಲ ತಾಲೂಕಿನ ಅಧ್ಯಕ್ಷರು, ಕನ್ನಡಾಭಿಮಾನಿಗಳು ಭಾಗವಹಿಸಿದರು. ಸನ್ಮಾನಿತ ಸಾಧಕಿಯರಾದ ಶ್ರೀಮತಿ ರಾಜಾಮಣಿ ಕಲ್ಲಾರೆಪುರ, ಮಳವಳ್ಳಿ ತಾಲೂಕು ಜನಪದ ಸೋಬಾನೆ ಪದ ಶ್ರೀಮತಿ ಗಾಯತ್ರಿರವರು, ಸಾಹಿತ್ಯ ಕ್ಷೇತ್ರ ಶ್ರೀಮತಿ ಜಯಲಕ್ಷ್ಮೀರವರು, ರಂಗಭೂಮಿರವರು, ಸಾಹಿತ್ಯ ಶ್ರೀಮತಿ ಸೌಭಾಗ್ಯ ಮಹದೇವ, ಸಂಘಟನಾ ಕ್ಷೇತ್ರ ಶ್ರೀಮತಿ ಕೃಷ್ಣವೇಣಿ, ಶಿಕ್ಷಣ ಮಮತಾ ತಿಮ್ಮೇಗೌಡ, ಸಮಾಜ ಸೇವೆ ಶ್ರೀಮತಿ ಸುಜಾತ ಕೆಪಿ, ಶಿಕ್ಷಣ ಕ್ಷೇತ್ರ ಸಾಧಕಿಯರನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಅಧ್ಯಾಪಕರು, ವಿದ್ಯಾರ್ಥಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಹಾಜರಿದ್ದರು.
ದೇವರು ಮೊದಲು ಆಡಮ್ ಆ್ಯಂಡ್ ಈವ್ನ ಸೃಷ್ಟಿ ಮಾಡಿದ್ರು, ಆಮೇಲೆ ಎಲ್ಲ ಮಾನವ ಸಂತತಿ ಬಂತು ಅಂತ ಹೇಳಿ. ಅದರಲ್ಲಿ ಮೊದಲು ಆಡಮ್ನ ಮಾಡ್ತಾರೆ, ಪುರುಷನ, ಆಮೇಲೆ ಈವ್ನ ಮಾಡ್ತಾರೆ. ಅದಕ್ಕೆ ಆಡಮ್ ಒಂದಿನ ಹೇಳಿದ್ನಂತೆ, ನೋಡು ದೇವರು ಮೊದಲು ನನ್ನ ಸೃಷ್ಟಿ ಮಾಡಿರೋದು, ಅದಕ್ಕೆ ನಾನೇ ಸುಪೀರಿಯರು ಅಂತ. ಈವ್ ಹೇಳಿದ್ಲಂತೆ, ದೇವ್ರು ನಿನ್ನೆ ಮೊದಲು ಸೃಷ್ಟಿ ಮಾಡಿದ್ದು, ಆಮೇಲೆ ನಿನ್ನಲ್ಲಿ ಏನೇನು ತಪ್ಪು ಮಾಡಿದ್ದೀನಿ, ಮ್ಯಾನುಫ್ಯಾಕ್ಚರರ್ ಫಾಲ್ಟ್ಗಳಿದೆಯೋ ಅದನ್ನೆಲ್ಲ ಸರಿಪಡಿಸಿ ಮಾಡಿದ್ದಾರೆ ಅಂತ ಒಂದು. ಆ್ಯಕ್ಚುಲಾಗಿ ಎಷ್ಟೋ ಕೆಲಸಗಳನ್ನು ಪುರುಷರಿಗಿಂತ ಹೆಚ್ಚಾಗಿ ಮಹಿಳೆಯರು ಮಾಡ್ತಾರೆ ಅನ್ನೋದನ್ನು ಈಗ ಮೇಡಮ್ ಕೂಡ ಹೇಳಿದ್ರು. ಎಲ್ಲೋ ಎಷ್ಟೊಂದು ಕ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಮಹಿಳೆಯರು ಸಿ ಇ ಒಗಳಾಗಿದ್ದಾರೆ, ಅವರು ಅಷ್ಟೇ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಿದ್ದಾರೆ ಅಂತ. ಇದನ್ನು ಯಾಕೆ ರಿಯಲೈಸ್ ಮಾಡ್ಕೋತಿದ್ದಾರೆ ಈಗ ಅಂತಂದರೆ, ಆ್ಯಕ್ಚುಲಿ ಯಾವುದೇ ಮಗು ಹುಟ್ಟಿದ್ರೆ ಅದಕ್ಕೆ ಎನರ್ಜಿ ಬರೋದು, ಎನರ್ಜಿ ಲೆವೆಲ್ ಅಂತ ಇದೆಯಲ್ಲ, ಅಂದರೆ ತಾಯಿಯಿಂದ ಸ್ವಲ್ಪ ಸ್ವಭಾವಗಳು ಬಂದಿರುತ್ತೆ ಡಿ ಎನ್ ಎನಲ್ಲಿ, ತಂದೆಯಿಂದ ಸ್ವಲ್ಪ ಬಂದಿರುತ್ತೆ ಅಂತ ಹೇಳ್ತೀವಲ್ಲ. ಆದರೆ ಆ ಶಕ್ತಿ ಅನ್ನೋದಿದೆಯಲ್ಲ, energy level always comes from mother ಅಂತ, ಅಂದರೆ ವೈಜ್ಞಾನಿಕವಾಗಿ ಹೇಳಿರೋದು. ಓಕೆ, ಹಾಗಾಗಿ ಪುರುಷನಿಗೆ ಆಗ್ಬೋದು, ಮ ಇದು ಗಂಡು ಮಗುಗಾಗ್ಬೋದು, ಹೆಣ್ಮಗುಗಾಗ್ಬೋದು, ಆ ಶಕ್ತಿ ಅನ್ನೋದು ಬರೋದು ಮಹಿಳೆಯರಿಂದ ಅಂತ ಹೇಳಿ. ಸೊ ಹಾಗಾಗಿ ಮಹಿಳೆ ಇವತ್ತು ಎಲ್ಲವನ್ನ ನಿಭಾಯಿಸ್ಕೊಂಡು ಮುಂದೆ ಹೋಗ್ತಾ ಇದ್ದಾಳೆ. ಇನ್ನೊಂದು ಮುಖ್ಯವಾದದ್ದು, ಇವತ್ತು ಏನು ನಾವು ಸನ್ಮಾನ ಮಾಡಿದ್ವಿ, ಅದರಲ್ಲಿ ಒಂದು ಇವರು ಧರ್ಮಸ್ಥಳ ಮಂಜುನಾ ಧರ್ಮಸ್ಥಳದ ಇದು ಸಂಘಗಳಿದೆಯಲ್ಲ, ಅದನ್ನು ಉದ್ಘಾಟನೆ ಮಾಡೋಕ್ಕೆ ಒಂದ್ಸಲ ವೀರೇಂದ್ರ.